ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಭಾರತೀಯ ಮಜ್ದೂರ್ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಕ್ಯಾಡ್ಮ್ಯಾಕ್ಸ್ ಎಜುಕೇಷನ್ ಟ್ರಸ್ಟ್ ಸಹಯೋಗದಲ್ಲಿ ಕಾರ್ಮಿಕರಿಗಾಗಿ ಆರ್ಪಿಎಲ್ ಬ್ರಿಡ್ಜ್ ಕೋರ್ಸ್ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಾಲೂಕು ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಮಾತನಾಡಿ, ಕಾರ್ಮಿಕರ ಸುರಕ್ಷತೆಯ ಮಹತ್ವವನ್ನು ಹೈಲೈಟ್ ಮಾಡಿದ್ರು. ಸರ್ಕಾರ ಕಾರ್ಮಿಕರ ಸುರಕ್ಷತೆಗೆ ಅಗತ್ಯವಾದ ಕಿಟ್ಗಳನ್ನು ವಿತರಿಸ್ತಾ ಇದೆ. ಕಾರ್ಮಿಕರು ಕೆಲಸ ಮಾಡುವಾಗ ಈ ಸುರಕ್ಷತಾ ಸಾಧನಗಳನ್ನು ಸರಿಯಾಗಿ ಬಳಸಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ರು. ಈ ವೇಳೆ ಸುಮಾರು 400 ಸುರಕ್ಷತಾ ಕಿಟ್ಗಳನ್ನು ಕಾರ್ಮಿಕರಿಗೆ ವಿತರಿಸಲಾಗಿದ್ದು, ತರಬೇತಿಯಲ್ಲಿ ಭಾಗವಹಿಸಿದ ಕಾರ್ಮಿಕರ ಖಾತೆಗೆ 2000 ರೂಪಾಯಿ ಮೊತ್ತ ಜಮೆ ಮಾಡುವ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಕಾರ್ಮಿಕರು ತಮ್ಮ ಗುರುತಿನ ಚೀಟಿಯನ್ನ ಪ್ರತಿ ವರ್ಷ ನವೀಕರಿಸಿಕೊಳ್ಳಬೇಕು ಅಂತ ಹೇಳಿ ನಿತಿನ್ ವೆಂಕಟೇಶ್ ಸಲಹೆಯನ್ನ ನೀಡಿದರು. ಕಾರ್ಮಿಕರ ಸುರಕ್ಷತೆ ಹಾಗೂ ತರಬೇತಿಗಾಗಿ ನಡೆದಂತಹ ಈ ಕಾರ್ಯಾಗಾರ ಸ್ಥಳೀಯವಾಗಿ ಉತ್ತಮ ಪ್ರತಿಕ್ರಿಯೆ ಪಡೆಯಿತು.
ಕಾರ್ಯಕ್ರಮಗಳಿಗೆ ಬಂದ ಮೇಲೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸರ್ಕಾರ ನಮ್ಮ ಕಾರ್ಮಿಕರ ರಕ್ಷಣೆಗೆ ಎಷ್ಟು ಬದ್ಧವಾಗಿದೆ ಅಂತ ಇವತ್ತು ನಮಗೆ ಅರ್ಥ ಆಗ್ತಾ ಇದೆ. ಓಕೆ, ಆಮೇಲೆ ಇವತ್ತು ಯಾರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರ ಅಕೌಂಟಿಗೆ 2000 ರೂಪಾಯಿ ಇವತ್ತು ಜಮಾ ಆಗ್ತದೆ. ಅದು ತಮ್ಗೆಲ್ಲರಿಗೂ ಅರಿವು ಇದೆಯಾ? ಹಾ, ಗೊತ್ತಿದೆಯೇನ್ರಿ? ಮತ್ತೇನು ಏನು ಅಂತ ಅಲ್ವಲ್ರಿ? ಸೊ ಹಾಗಾಗಿ ಕಾರ್ಮಿಕ ಬಂಧುಗಳು, ಇವತ್ತು ಸಮಾಜದಲ್ಲಿ ಕಾರ್ಮಿಕರಿಗೆ ಅವ್ರದ್ದೇ ಆದ ಒಂದು ಗೌರವ ಇದೆ. ಯಾಕೆಂದ್ರೆ ಈಗ ಕಾರ್ಮಿಕರು ಅಂದ್ರೆ ಈಗ ಒಬ್ಬ ಕಾರ್ಪೆಂಟರ್ ಮಾಡೋ ಕೆಲಸನ ಮೇಷನ್ ಮಾಡೋಕ್ಕಾಗೋದಿಲ್ಲ, ಈ ಮೇಷನ್ ಮಾಡೋ ಕೆಲಸನ ಕಾರ್ಪೆಂಟರ್ ಮಾಡೋಕ್ಕಾಗಿಲ್ಲ, ಅಥವಾ ಒಬ್ಬ ಪೇಂಟರ್ ಮಾಡೋ ಕೆಲಸನ ಒಬ್ಬ ಮೇಷನ್ನು ಕಾರ್ಪೆಂಟರ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ಅವ್ರದ್ದೇ ಆದ ಈ ಸಮಾಜದಲ್ಲಿ ಸ್ಥಾನಮಾನ ಇದೆ, ಗೌರವ ಇದೆ. ನಾವು ಕೂಡ ಕಾರ್ಮಿಕರನ್ನ ಅಷ್ಟೇ ಗೌರವಿಸ್ತೀವಿ. ಯಾಕಂದ್ರೆ ಬರೀ ದುಡ್ಡು ಕೊಟ್ಟ ತಕ್ಷಣ ಕೆಲಸ ಆಗೋದಿಲ್ಲ. ನಿಮ್ಮ ಶ್ರಮ, ನಿಮ್ಮ ಶ್ರದ್ಧೆಯಿಂದ ನೀವು ಕೆಲಸ ಮಾಡಿದ್ರೆ ಮಾತ್ರ ಒಂದು ಮನೆ ನಿರ್ಮಾಣ ಮಾಡಲಿಕ್ಕೆ ಬರೀ ಒಬ್ಬರ ಕೈಲಲ್ಲ, ಎಲ್ಲ ಥರ ಕಾರ್ಮಿಕರುಗಳು ಅವಶ್ಯಕತೆ ಇದೆ. ಹಾಗಾಗಿ ಒಂದು ಮನೆ ನಿರ್ಮಾಣ ಆಗಬೇಕು, ಎಲ್ಲ ಕೈ ಜೋಡಿಸ್ಬೇಕು, ಬರೀ ದುಡ್ಡು ಇದ್ಬಿಟ್ರೆ ಆಗಲ್ಲ. ಹಾಗಾಗಿ ನಿಮ್ಗಳಿಗೆ ಈ ಸಮಾಜದಲ್ಲಿ ನಿಮ್ಮದೇ ಆದ ಗೌರವ ಇದೆ. ನಮ್ಮ ಸರ್ಕಾರ ನಿಮ್ಮ ಸೇವೆಗೆ ಸದಾ ಬದ್ಧವಾಗಿದೆ. ಇಲ್ಲಿ ಸರ್ಕಾರ ಕೊಟ್ಟಂತ ಸವಲತ್ತುಗಳನ್ನ ತಾವೆಲ್ಲರೂ ಬಳಸ್ಕೊಳ್ಳಿ.